ರಾಹು ಮತ್ತು ಕೇತು ಗ್ರಹ ಸಾಲಿನಲ್ಲಿ 8 ಮತ್ತು 9ನೇ ಗ್ರಹ.
ಹೌದು. ಹಾ. ಹಾ.
ಒಂದೇ ಗ್ರಹ ಎರಡು ಗ್ರಹಗಳಾಗಿದೆ.
ಹೌದು.
ಒಂದು ಗ್ರಹ ಎರಡು ಗ್ರಹ ಹೆಂಗಾಯ್ತು, ಎಲ್ಲಾಯ್ತು, ಯಾವಾಗಾಯ್ತು, ಏತಕ್ಕಾಯ್ತು ಅಂದ್ರೆ ಒಂದೇ ಗ್ರಹ ಎರಡು ಗ್ರಹಗಳಾಗಿದೆ.
ಹಾ. ಹೌದು. ಹಾ. ಹೌದು. ಹಾ.
ಎಲ್ಲಾಯ್ತು ಅಂದ್ರೆ ಒಂದು ಕ್ಷೀರ ಸಾಗರವನ್ನ ಮಥನ ಮಾಡುವಾಗ ಜನಿಸಿದ ಗ್ರಹ ಅಂತ ನಾವೆಲ್ಲರೂ ಕರಿತೀವಿ.
ಹೌದು. ಹೌದು.
ಕ್ಷೀರಸಾಗರವನ್ನ ಮಥನ ಮಾಡ್ತಾ ಇದಾರಂತೆ.
ಹಾ.
ಕ್ಷೀರಸಾಗರ ಅಂದ್ರೆ ಏನು? ಹಾಲಿನ ಸಾಗರ, ಸಮುದ್ರವನ್ನ ಮಥನ ಮಾಡ್ತಾ ಇದಾರೆ.
ಹೌದು. ಹಾ.
ಮಥನ ಅಂದ್ರೆ ಕಡಿಯೋದು. ಯಾರು ಕಡಿತಾ ಇದಾರೆ ಅಂದ್ರೆ ಈ ದೇವತೆ ಮತ್ತು ರಾಕ್ಷಸರು.
ಹೌದು.
ಯಾಕೆ ಕಡಿತಾ ಇದಾರೆ ಅಂದ್ರೆ ಕ್ಷೀರಸಾಗರದಲ್ಲಿ ಅಮೃತವಿದೆ.
ಹಾ. ಹೌದು. ಹಾ.
ಅಮೃತವನ್ನು ಕಡಿದು ಕುಡಿದು ಬಿಟ್ರೆ ಅಮರರಾಗ್ಬಿಡ್ತಾರೆ.
ಹೌದು.
ಅಮರರು ಅಂದ್ರೆ ಸಾವಿಲ್ಲದವರು ಅಂತ ದೇವತೆಗಳು, ನಾವು ಕೂಡ ಸಾವಧಾನ ಬೇಕು ಅಂತ ರಾಕ್ಷಸರು.
ಹೌದು. ಹೌದು.
ಇಬ್ಬರು ಮಾತಾಡಿಕೊಂಡು ವಿಶಾಲವಾದ ಸಾಗರವನ್ನು ಕಡಿತಾ ಇದ್ದಾರೆ.
ಹಾ. ಹೌದು.
ವಿಶಾಲ ಸಾಗರವನ್ನ ಮಂತ್ಕೊಳ್ಳದೆ ಕಡೆಯಕ್ಕಾಗತ್ತಾ?
ಹಾ. ಇಲ್ಲ ಸ್ವಾಮಿ.
ಮಂತ್ಕೋಲು ಅಂದ್ರೆ ಕಡಗೋಲು ಅಂದ್ರೆ ಮಂತು.
ಕಡ್ಗೋಲ್. ಮಂತ್.
ಈ ಬರೋ ಸೊಸೆದ್ರಿಗೆಲ್ಲ ಮಂತು ಅಂದ್ರೆ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ ಸ್ವಾಮಿ.
ಸೊಸೆದನ್ನ ಯಾಕೆ ಬೈಕೊಂಬೇಕು, ಆಡ್ಕೊಬೇಕು, ಅತ್ತೆದ್ರಿಗೆ ಗೊತ್ತಿಲ್ಲ.
ಹೌದು. ಹಾ.
ಮಂತೆಲ್ಲ ಬಿಟ್ಬಿಟ್ರೆ ಇವತ್ತು, ಹೌದಾನೆ?
ಹೌದು. ಹಾ.
ಕೆಲವು ಸೊಸೆದ್ರೆ ಮಂತು ಅಂದ್ರೆ ಗೊತ್ತು.
ಹೌದು ಸ್ವಾಮಿ.
ಕೆಲವು ಸೊಸೆದ್ರಮ್ಮ ತಾಯಿ ಮಂತು ಅಂದ್ರೆ ಏನಮ್ಮ ಅಂದ್ರೆ, ಮಂತು ಅಂದ್ರೆ ತಿಂಗಳು ಅಂತಂದ್ರೆ ತಿಂಗಳಿಗೆ ಬಂದು ನಿಂತವ್ರೆ.
ಹಾ. ಹೌದು. ಹಾ. ತಿಂಗಳು ಅಂತಾರೆ. ಹೌದು.
ಮಂತೆಲ್ಲ ಬಿಟ್ಬಿಟ್ಟವ್ರೆ.
ಹೌದು.
ಮೊಸರು ಮಾತ್ರ ಕಡಿತಾನೆ, ಮಜ್ಜಿಗೆ ಮಾತ್ರ ಕುಡಿತಾನೆ ಅವರೇ.
ಹಾ.
ಇವತ್ತನ್ನ ಮಂತ್ಕೊಂಡ ಕಡಿದಿದ್ದ ಎಲ್ಲ ಭಾರಿ ಸುಲಭ.
ಇಲ್ಲ. ಹೌದು.
ಪ್ರೆಸ್ಸಿಂಗ್ಗಳು, ಮಿಕ್ಸಿಗಳು, ಅದು ಕರೆಂಟ್ ಇದ್ರೆ ಅದ್ರ ಮಾಡಿತಾರೆ.
ಹೌದು. ಹಾ.
ಕರೆಂಟ್ ಇಲ್ಲ ಅದು ಇನ್ನೂ ಸುಲಭ.
ಹೌದು.
ಒಂದು ಬಾಟ್ಲಿಗೆ ಹಾಕ್ಕೊಂಡ್ಬಿಡ್ತಾರೆ.
ಹಾ.
ಏನ ಮೊಸರನ್ನ ಬಿಲ್ಟಿ ಹಾಕ್ಬಿಟ್ಟು ಇತ್ತೀಚೆಗೆ ಒಂದು ಹಾಡು ಬಂದದಲ್ಲ, ಎಂತ ಹಾಡು?
ಹೌದು. ಮೊಸರು. ಹಾ. ಹೌದು. ಅಲ್ಲ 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 ಅಲ್ಲ.
ಅಲ್ಲಾಡ್ಸ್ಕೊಂಡು ಅಲ್ಲಾಡ್ಸ್ಕೊಂಡು ಬಾಟ್ಲಿ ಮಜ್ಜಿಗೆ ಮಾಡ್ಕೊಂಡ್ಬಿಡ್ತಾರೆ.
ಹೌದು.
ಟಿವಿಯಲ್ಲಿ ಇವೆಲ್ಲ ಹೆಣ್ಮಕ್ಳು ಜಾಸ್ತಿ ಅಲ್ಲಾಡ್ಸಲ್ಲ.
ಸೀರಿಯಲ್ ನೋಡ್ಬಿಡ್ತಾರೆ. ಹಾ.
ನಾವೆಲ್ಲ ಟಿವಿ ನೋಡ್ಕೊಂಡು ಕೂತಿದ್ರೆ, ರೀ ತಾಳ್ರಿ ಅಲ್ಲಾಡ್ಸ್ರಿ, ರೊಟ್ಟಿ ಹಾಕ್ತೀನಿ ಬೆಣ್ಣೆ ಬರ್ತದೆ, ತಿನ್ನೋದು ನಮಗೆ ಕೊಟ್ಟೋತಾರೆ.
ಹೌದು. ಹಾ. ಹೌದು. ಹಾ.
ಅದು ನಾವೇ ಅಲ್ಲಾಡ್ಸ್ಬೇಕು. ಹಂಗ ಬಿಡದೆ ಇಲ್ಲಿ ಕ್ಷೀರಸಾಗರವನ್ನ ಕಡಿಬೇಕು ಅಂತ ಮಂದಾರಗಿರಿ ಪರ್ವತ ಕಿತ್ಕೊಂಡ್ಬಂದು ಬಿಟ್ಟಿದ್ದಾರೆ.
ಹೌದು. ಹಾ. ಹೌದು. ಹೌದು.
ಆಗ ಮಂದಾರಗಿರಿ ಪರ್ವತ ಸಮುದ್ರದಲ್ಲಿ ಮುಳುಗೋಗುತ್ತಂತೆ, ಆಗದಂತೆ.
ಹಾ. ಹೌದು. ಹಾ.
ಆಗ ಆ ದೇವತೆಗಳು ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡ್ಕಂತಾರೆ.
ಹೌದು. ಹಾ.
ಮಹಾವಿಷ್ಣು ಏನು ಮಾಡಿದರೆ, 10 ಅವತಾರದಲ್ಲಿ ಮಹಾವಿಷ್ಣುದು ಒಂದು ಅವತಾರ, ಅದೇ ಕೂರ್ಮ ಅವತಾರ.
ಹೌದು. ಹೌದು. ಹಾ.
ಕೂರ್ಮ ಅಂದ್ರೆ ಆಮೆ ವೇಷದಲ್ಲಿ ಬಂದು ಬೆಟ್ಟದ ಕೆಳಗೆ ನಿಂತ್ಕೊಂತಾರೆ.
ಹೌದು. ಹಾ. ಹೌದು.
ಅರ್ಧ ಬೆಟ್ಟ ಸಮುದ್ರದಲ್ಲಿ ಮತ್ತರ್ಧ ಬೆಟ್ಟ ಸಮುದ್ರದ ಮೇಲೆ ನಿಂತ್ಕೊಳ್ಳುತ್ತೆ.
ಹೌದು. ಹಾ.
ಸಮತೋಲನ ಬರುತ್ತಲ್ಲ, ನಿಂತ್ಕೊಳ್ಳುತ್ತಲ್ಲ, ಆಗ ಇದನ್ನು ಕಡಿತಾರೆ.
ಹೌದು. ಹೌದು.
ಇದನ್ನು ಕಡಿಬೇಕಾದ್ರೆ ತೆಂಗಿನಿಂದ ಕಡಿಕಾಗತ್ತಾ?
ಹಾ. ಇಲ್ಲ ಸ್ವಾಮಿ.
ಆಗಲ್ಲ ನೋಡಿ. ಇವ್ರು ನಾವಿವತ್ತು ನಮ್ಮನ್ನೆಲ್ಲರನ್ನೂ ಹೊತ್ಕೊಂಡಿದಾರಲ್ಲ, ಆದಿಶೇಷ ವಾಸುಕಿ ಅವನ್ನ ಗವನಾಗಿ ಮಾಡ್ಕೊಂಡು ಬೆಟ್ಟಕ್ಕೆ ಒಂದು ಸುತ್ತು ಸುತ್ತಬಿಟ್ಟು ತಲೆ ಕಡೆ ರಾಕ್ಷಸರು, ಬಾಳದ ಕಡೆ ದೇವತೆಗಳು ಕೆಳಗೆ ಇಳಿದ್ಬಿಟ್ಟು ಕ್ಷೀರಸಾಗರ ಇಳಿದ್ಬಿಟ್ಟು ಆ ಮಾತನ್ನ ಮಾಡ್ಬೇಕಲ್ಲ, ಬರ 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 ಅಂತ ಕಡಿತಾ ಇರ್ತಾರೆ.
ಹೌದು. ಹೌದು. ಅದು ಸರ್ಪ. ಹೌದು. ಹಾ. ಹೌದು. ಹೌದು. ಹಾ. ಹೌದು. ಬರ್ತಾ ಇರ್ತಾರೆ. ಹೌದು.
ಈ ಕಲಿಗಾಲದಲ್ಲಿ ನಮ್ಮ ಮೊಸರು ಕಡ್ದಾಗ ಏನಕ್ಕೆ ಬರುತ್ತೆ?
ಹಾ. ಹೌದು.
ಬೆಣ್ಣೆ ಬರುತ್ತೆ.
ಹೌದು.
ಹೆಂಗಸರು ಒಬ್ಬರು ಇಡಲ್ಲ.
ಹೌದು.
ಯಾಕೆ ಇಡಲ್ಲ?
ಆ ಕಡೆಯವಲ್ಲ ಗಂಡಸರು.
ಅಲ್ಲಾಡ್ಸೋರು ಯಾರು? ಹಂಗಾಗಿ ನಿಮ್ಮನೆ ಯಾರ ಮನೆ ಕರೆದಿಲ್ಲ, ಹೆಂಗಸರು ಸುಮ್ಮನೆ ಕೂತಿರ್ತಾರೆ.
ಹೌದು.
ಹಂಗೂ ಗೊತ್ತಿದ್ರೆ ಗಂಡನ ಮಕ್ಕ ನೋಡ್ತಾರೆ, ಹೇಳ್ರಿ ಅಂತ.
ಹೌದು.
ಈಗ ಬರ್ತಾನೆ ಅದಕ್ಕೆ.
ಹಾ. ಹೌದು.
ಈ ಕ್ಷೀರಸಾಗರ ಕಡ ಮೊಸರು ಕಡದಾಗ ಬೆಣ್ಣೆ ಉಕ್ಕಿ ಬರ್ತದೆ.
ಹಾ.
ಕ್ಷೀರಸಾಗರ ಕಡದಾಗ ಏನಕ್ಕೆ ಬರ್ತದೆ ಅಂದ್ರೆ ಮೊದಲು ಕಲ್ಪವೃಕ್ಷ, ಕಾಮಧೇನು, ಐರಾವತ, ಲಕ್ಷ್ಮಿ, ಚಂದ್ರೆ, ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಉಚ್ಚಮ ಸರ್ವಸಮ ಕುದುರೆ, ಕೌಸ್ತುಭಮಣಿ, ಬಿಲೋಪತ್ರೆ, ಶಂಕು, ಸಾರುಂಗ, ಧನುಸ್ಸು, ಎಲ್ಲ ಬೆಲೆ ಬಾಳುವಂತ ವಸ್ತುಗಳು.
ಹೌದು. ಹಾ. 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 ಹೌದು.
ಇದೆಲ್ಲ ಅವಾಗಲೇ ಹುಟ್ಟಿ ಬರೋದು. ಹುಟ್ಟು ಬಂದಾಗ ಏನ್ ಮಾಡ್ತಾರೆ?
ಹಾ. ಹೌದು.
ದೇವತೆ ಮತ್ತು ರಾಕ್ಷಸರು ದಾಯಾದಿಗಳು ಇಬ್ಬರು ಮಾತಾಡ್ಕೊಂಡು ಅವರೇ ಹಂಚ್ಕೊಂತಾರೆ.
ಹಾ. ಹೌದು.
ಅವ್ರು ಬೇಕಾದನ್ನ ಅವ್ರು, ಇವ್ರು ಬೇಕಾದ ಹಂಚ್ಕೊಂಡು ಪುನಃ ಕಡಿತಾರೆ.
ಹಾ. ಹೌದು.
ಪುನಃ ಕಡಿದ ಕ್ಷೀರಸಾಗರದಲ್ಲಿ ಕಾರ್ಕೋಟಕ ವಿಷ ಉಕ್ಕಿ ಬರ್ತಾ ಇದೆ.
ಹಾ. ಹೌದು.
ಕಾರ್ಕೋಟಕ ವಿಷ ಯೋಚನೆ ಮಾಡ್ತಾರೆ ದೇವತೆಗಳು, ಕೆಟ್ಟು ಅಮೃತಕ್ಕೋಸ್ಕರ ಕಡ್ದು ಬಂತು ವಿಷ.
ಉಕ್ಕಿ ಬರ್ತಾ ಇದೆ. ಹಾ. ಹೌದು. ಹಾ. ಹೌದು.
ಇದನ್ನು ಕುಡಿಯೋದು ನಾವು ಬದುಕ್ತೀವಾ?
ಇಲ್ಲ.
ರಾಕ್ಷಸರು ಕೊಟ್ರೆ ಅವ್ರು ಬದುಕ್ತಾರ?
ಇಲ್ಲ.
ಏನ್ ಮಾಡೋದೀಗ? ವಿಷ ಹೀಗೆ ಏನ್ ಮಾಡೋದು ಇದನ್ನ?
ಹೌದು.
ಯೋಚನೆ ಮಾಡಿ ಬಂದಿದ್ದನ್ನು ಹಂಚ್ಕೊಂಡ್ಬಿಟ್ಟು ಇದನ್ನ ಹಂಚ್ಕೊಂಡು ಏನ್ ಮಾಡೋದು?
ಹಾ. ಹೌದು.
ವಿಶಾಲ ಸಾಗರದಲ್ಲಿ ಬಂದಿದೆ ವಿಷ, ಮತ್ತೆ ಸಾಗರಕ್ಕೆ ಬಿಟ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ.
ಹಾ. ಹೌದು.
ಸಾಗರಕ್ಕೆ ಬಿಟ್ರೆ ಸಾಗರದಲ್ಲಿ 21 ಲಕ್ಷ ಜೀವರಾಶಿಗಳು ಎಲ್ಲ ಸತ್ತೋಗುತ್ತೆ.
ಹಾ. ಹೌದು. ವಾಸ ಮಾಡ್ತಾ ಇದ್ದಾರೆ. ಹೌದು.
ಕೆಟ್ಟ ಹೆಸರು ನಮಗೆ, ಇದು ಬೇಡ.
ಹಾ. ಹೌದು.
ವಿಶಾಲವಾಗಿದೆ ಭೂಮಿ, ಭೂಮಿಗೆ ಬಿಟ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ.
ಹಾ. ಹೌದು.
ಭೂಮಿ ಬಿಟ್ಬಿಡೋದಾಯ್ತು.
ಹಾ.
ಭೂಮಿ ಬಿಟ್ರೆ ಏನಾಗುತ್ತೆ?
ಹೌದು.
ಸಸ್ಯವರ್ಗ ನಾಶ.
ಹಾ.
ಸಸ್ಯವರ್ಗ ನಾಶ, ಪ್ರಾಣಿ ವರ್ಗ, ಪ್ರಾಣಿ ವರ್ಗ ನಾಶವಾದರೆ ಮನುಷ್ಯ ವಂಶ ಎಲ್ಲ ನಾಶ ಆಗ್ಬಿಡ್ತಾರೆ.
ನಾವು ನಾಶ ನಾಶ. ಹೌದು.
ಈಗ ಏನು ಮಾಡೋದು ಯೋಚನೆ ಮಾಡ್ತಿರ್ಬೇಕಾದ್ರೆ ಕೈಲಾಸದಲ್ಲಿ ಶಿವಕೂತು ಯೋಚನೆ ಮಾಡ್ತಾ ಇದ್ದಾರೆ.
ಹಾ. ಹೌದು. ಹಾ.
ಈ ವಿಷಯನ ಕೆಳಗೆ ಬಿದ್ದೋಯ್ತು ಅಂದ್ರೆ ಜನಗಳ ಸುಟ್ಟು ಈ ಜನಗಳ ರಕ್ಷಣೆ ಮಾಡೋ ಜವಾಬ್ದಾರಿ ನನ್ನದು.
ಬಸವಾಗ ಹೋಗ್ತಾರೆ. ಹೌದು.
ಶಿವನಾದರೂ ತಿಳಿದು ಕೈಲಾಸದಿಂದ ಆ ಜಾಗಕ್ಕೆ ಬರ್ರನೆ ಬರ್ತಾರೆ.
ಹಾ. ಹೌದು.
ಬಂದು ವಿಷವನ್ನ ಉಗುಳು ವಿಷ ಉಕ್ಕಿ ಬರುವಾಗ ವಿಷವನ್ನು ಹಿಡಿದು ಪರಮೇಶ್ವರ ಕುಡಿತ.
ಹೌದು. ಹಾ. ಹೌದು. ಹಾ. ಹೌದು.
ಕೈಲಾಸದಲ್ಲಿ ಶಂಕರನ ಹೆಂಡತಿ ಯಾರು?
ಹಾ. ಹೌದು.
ಪಾರ್ವತಾದೇವಿ ಯೋಚನೆ ಮಾಡ್ತಾ ಇದ್ದಾರೆ, ವಿಷ ಕೂಡ ಶಿವ ಸತ್ತ ಬಿಟ್ರೆ ಮಹಾತಾಯಿ ಹೆದರಿ ಆಕೆ ಕೂಡ ಆ ಜಾಗಕ್ಕೆ ಬರ್ರನೆ
ಹೌದು. ಹಾ. ನನ್ನ ಗತಿ ಏನಪ್ಪ? ಹೌದು. ಬಂದು.
ಬಂದು ವಿಷವನ್ನು ಕುಡಿತಿರುವಾಗ ಶಿವನಾದರೂ ಆ ಮಹಾತಾಯಿ ಬಂದು ಓಡ್ನ ಶಿವನ ಗಂಟಲನ್ನ ಹಾಗೆ ಭದ್ರವಾಗಿ ಹಿಡ್ಕೊಂಡ್ಬಿಡ್ತಾರೆ.
ಹೌದು. ಹಾ. ಹೌದು. ಹೌದು.
ಮಹಾತಾಯಿ ಶಿವನ ಗಂಟಲನ್ನ ಹಿಡ್ಕೊಂಡ್ಬಿಡ್ಲಿ.
ಹಾ.
ಹೀಗೆ ಪತುರತೆಯ ಧರ್ಮದಿಂದ, ಪತುರತೆಯ ವಿಷ ಇಲ್ಲಿರುತ್ತಲ್ಲ, ಒಳಗೆ ಹೋಗದಂತೆ ಶಿವನ ಗಂಟ್ಲಲ್ಲೇ ನಿಂತೋಗುತ್ತೆ ನೋಡಿ.
ಹೌದು. ಧರ್ಮದಿಂದ ಹೌದು.
ಆಗಲೇ ಶಿವನಿಗೆ ನೀಲಕಂಠ, ವಿಷಕಂಠ, ನಾನು ಹೆಸರುಗಳೇ ಬರ್ತದೆ ನೋಡಿ.
ನಂಜುಂಡ, ಮೃತ್ಯುಂಜಯ. ಹೌದು.
ಹಾಗೆ ಈಗಲೂ ಕೂಡ ಶಿವನ ಫೋಟೋದಲ್ಲಿ ಯಾವುದೇ ಫೋಟೋದ ಕತ್ತಿನ ಹತ್ರ ಇಲ್ಲಿ ಒಂದು ನೀಲಿ ಮಚ್ಚೆ ಇರುತ್ತೆ.
ಹಾ. ಹೌದು.
ಆ ಮಚ್ಚೆ ಏನಪ್ಪಾ ಅಂದ್ರೆ ಅದೇ ವಿಷ.
ಹಾ. ಅದೇ ವಿಷ.
ಆಗಿನ ಕಾಲದಲ್ಲಿ ವಿಷವನ್ನು ಕುಡಿಯುವಾಗ ಭಾರತ ದೇವಿ ಎದುರು ಬಂದು ಶಿವನ ಗಂಟ್ಲನ ಯಾಕೆ?
ಹೌದು. ಹಾ. ಇಟ್ಕೊಂಬಿಟ್ರು. ಹೌದು. ಶಿವಸ ನನ್ನ ಗತಿ ಏನಪ್ಪ ಅಂತ.
ಶಿವ ಸತ್ತು ಬಿಟ್ರೆ ನನಗತೇನಪ್ಪ ಅಂತ ನೋಡಿ.
ಹೌದು.
ಈಗಿನ ಕಾಲದಲ್ಲಿ ನಮ್ಮ ಹೆಂಡತಿದ್ರು ಬಂದು ಆಗಾಗ ನಮ್ಮ ಗಂಟ್ಲು ಇಟ್ಕೊಂತಿರ್ತಾರೆ.
ಹಾ. ಹೌದು ಸ್ವಾಮಿ.
ಯಾವಾಗ ಅಂದ್ರೆ ಜಾಸ್ತಿ ಕುಡಿದು ಕುಡಿದು ಹಾಳಾಗೋತಿರ್ತಾನಲ್ಲ, ಮತ್ತೆ ನೀನು ಕುಡಿದು ಕುಡಿದು ನಂಗದಲ್ಲಿ ಕುಡ್ಕ ಆಹಾ 20 ಸಲ ಕೇಳ್ಕೊ ನಿಂತ ಅಲೆಗಡ್ಡದಲ್ಲಿ ಜಾಸ್ತಿ ಕುಡ್ದ ಬಂದು ಶಿವನ ಗಂಟೆ ಶಿವನಿಗೆ ಹೆಸರು ಬಂತು ನೀಲಕಂಠ ವಿಷಕಂಠ ಅಂತ.
ಹೌದು. ಹಾ. ನೆಗ ಬಿದ್ದೋದ್ರೆ. ಹಾ. ಹೌದು. ನಮ್ಮ ಗಾಡಿ ಹಿಡ್ಕೊಂತಾರೆ. ಹೌದು. ಹಾ.
ಪುನಃ ಕಡೆದಾಗ ಕೊನೆಯದ ಕ್ಷೀರಸಾಗರದಲ್ಲಿ ಅಮೃತ ಕಲಸವನ್ನ ಧನ್ವಂತ್ರಿ ಎಂಬುವರು ಹಿಡ್ಕೊಂಡ್ಬಿಡ್ತಾರೆ.
ಹೌದು. ಹಾ. ಹೌದು. ಹಾ.
ಧನ್ವಂತರಿ ಅಮೃತ ಕಲಸವನ್ನು ಹಿಡ್ಕೊಂಡ್ಬಿಡ್ತಾರೆ.
ಹೌದು.
ಧನ್ವಂತ್ರಿ ಅಂದ್ರೆ ಯಾರು?
ಹಾ.
ಧನ್ವಂತ್ರಿ ಕಾರಣ ಹೇಳ್ತೀರಾ? ಆಗ್ಲಿಂದ ಆಚೆ ಬರ್ತಿದ್ದು ವಾಯ್ಸು ಈಗ ಬರ್ತೀನಿ ಯಾಕೋ. ಧನ್ವಂತರಿ ಅಂದ್ರೆ, ಧನ್ವಂತರಿ ಅಂದ್ರೆ ಮಹಾವಿಷ್ಣು.
ಹೌದು.
ಮಹಾವಿಷ್ಣು ಅಮೃತ ಕಳಸವನ್ನು ಹಿಡ್ಕೊಂಡ್ಬಿಡ್ತಾರೆ.
ಹೌದು.
ಆ ಅಮೃತ ಕಳಸವನ್ನು ರಾಕ್ಷಸರು ಎಳ್ಕೊಂಡ್ಬಿಡ್ತಾರೆ.
ಹಾಂ.
ನಾವು ಕುಡಿತೀವಿ ಅಂತ ರಾಕ್ಷಸರು ಎಳ್ಕೊಂಡ್ಬಿಡ್ತಾರೆ.
ಹೌದು. ಹಾಂ.
ದೇವತೆ ಯೋಚನೆ ಮಾಡ್ತಾರೆ, ನಾವು ಕೆಟ್ಟು, ಅಮೃತ ಕಳಸ ರಾಕ್ಷಸ ಪಾಲಾಗೋಯ್ತು, ನಾವು ಕೆಟ್ಟಲಿ, ಮೊದಲು ನಾವು ಕುಡಿಬೇಕು ಅಂತ ಈ ದೇವತೆಗಳು, ನಾವು ಕುಡಿಬೇಕು ಅಂತ ರಾಕ್ಷಸರು.
ಹೌದು. ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು.
ಇಬ್ಬರು ಕಿತ್ತಾಡ್ತಾ ಇರ್ತಾರೆ, ನಾವು ಕುಡಿಬೇಕು, ನಾವು ಕುಡಿಬೇಕು, ನಾವು ಕುಡಿಬೇಕು ಅಂತ.
ಹೌದು.
ಇದನ್ನು ಮತ್ತೊಮ್ಮೆ ಮಹಾವಿಷ್ಣು ನೋಡ್ತಾರೆ.
ಹಾಂ.
ಓ, ಇಬ್ರು ಕಿತ್ತಾಡ್ತಾ ಇದ್ದಾರೆ ದೇವತೆ ಮತ್ತು ರಾಕ್ಷಸರು.
ಹೌದು.
ಮೊದಲು ಅಮೃತ ರಾಕ್ಷಸರು ಕೊಟ್ಬಿಟ್ರೆ ಹೋಗುತ್ತೆ, ದೇವಲೋಕ ಆಗುತ್ತೆ ಇವರು ಅವಳಿನ ಅಮೃತನ ಕುಡಿದು ಬಿಟ್ರೆ ಮಹಾವಿಷ್ಣು ಏನು ಮಾಡ್ತಾರೆ?
ಹಾಂ. ರಾಕ್ಷಸರ ಲೋಕ. ಈಗಲೇ ತಡೆಯೋಕ್ಕಾಗ್ತಾ ಇಲ್ಲ. ಹೌದು, ಇನ್ನೂ ತಡೆಯೋಕ್ಕಾಗಲ್ಲ. ಹೌದು.
ಮತ್ತೊಮ್ಮೆ ಈ ದೇವತೆ ರಕ್ಷಣೆ ಮಾಡಬೇಕಲ್ಲ ಅಂತ ಮಹಾವಿಷ್ಣು ಮತ್ತೊಮ್ಮೆ ಸುರುದ್ರಿಯಾದ ಒಂದು ಹೆಣ್ಣಿನ ಮೋಹಿನಿ ವೇಷದ ಸೆಕೊಂಡು ಕಾಲಿಗೆಜ್ಜೆ ಕಟ್ಟಿಕೊಂಡು ಆ ಜಾಗಕ್ಕೆ ಬರ್ರನೆ ಬರ್ತಾರೆ.
ಹಾಂ. ಹೌದು. ವೇಷ ಧರಿಸಿಕೊಂಡು ಹೌದು. ಹಾಂ. ಹೌದು.
ರಾಕ್ಷಸರು ಕಾಮಾಂಧರು, ನೋಡಿ ಯಾರೋ ಸುರಿದ ಮೇಲೆ ಇರ್ಬಿಟ್ಲು, ಅದು ಎಷ್ಟು ಚೆನ್ನಾಗಿ ನೋಡ ಅಂತ ಅವಳನ್ನೇ ನೋಡ್ತಾ ನಿಂತ್ಕೊಂಡ್ಬಿಡ್ತಾರೆ.
ಹೌದು. ಹಾಂ. ಹೌದು. ಹೌದು.
ಇನ್ನು ದೇವತೆಗಳು ನಮ್ಮ ಮಹಾವಿಷ್ಣು ನಮಗೋಸ್ಕರ ಒಂದು ಹೆಣ್ಣಿನ ಮೋಹಿನಿಗೆ ತನ್ನ ಸಾಷ್ಟಾಂಗ ವಂದನೆಯನ್ನು ಮಾಡ್ತಾರೆ.
ಹಾಂ. ಹೌದು. ವೇಷ ಧರಿಸಿಕೊಂಡು ಬಂದಿದ್ದಾರೆ ಎಂಬುದಾಗಿ ಹೌದು.
ಆಗ ಮೋಹಿನಿಯಲ್ಲಿ ಯಾಕೆ ಹೋಗಿದ್ದಾಡ್ತಿದ್ದೀರಾ?
ಹಾಂ. ಹೌದು.
ನೀವರು ಬೇರೆ ಬೇರೆ ಅಲ್ಲ, ನೀವರು ದಾಯಾದಿಗಳು.
ಹಾಂ. ಹೌದು.
ದಾಯಾದಿಗಳು ಅಂದ್ರೆ ಅಣ್ಣ ತಮ್ಮಂದಿರು, ದಿತಿ ಮತ್ತು ಅದಿತಿ ಮಕ್ಕಳು.
ಹೌದು. ಹಾಂ.
ದಿತಿ ಗರ್ಭದಲ್ಲಿ ರಾಕ್ಷಸರು, ಅದಿತಿ ಗರ್ಭದಲ್ಲಿ
ಹೌದು. ಹಾಂ, ದೇವತೆಗಳು ಜನಿಸಿದ್ದೀರಾ.
ಅಕ್ಕ ತಂಗಿ ಮಕ್ಕಳ ಹುಟ್ಟಿದ್ದೀರಾ, ಅಣ್ಣ ತಮ್ಮಂದಿರಾಗಿ ಬೆಳೀತಾ ಇದ್ದೀರಾ, ಬೆಳೆದ ಅಮೃತವನ್ನು ಕಷ್ಟಪಟ್ಟು ಕಡ್ದಿದ್ದೀರಾ.
ಹೌದು. ಹಾಂ. ಹೌದು.
ಕಡ್ದು ಕುಡಿಯುವಾಗ.